ಅವು ಪಟಗಳು ಉಂಡವ ಬಿಟ್ಟವ ಗೊತ್ತಿಲ್ಲ ಯಾರಿಗೆ ರೂಢಿ ಐತಿಲ್ಲ. ಹಿಂಗೆ ಚಂದ ಟೇಸ್ಟ್ ಹತ್ತವ, ರೂಢಿ ಇಲ್ಲ ಟೇಸ್ಟ್ ಹತ್ತಲ್ಲ.
ಹ್ಞೂ ಇದು ಅಗಸಿದ ಎಣ್ಣೆ ತೆಗಿತಾರಲ್ಲ.
ಹ್ಞೂ ನೀ ತಂದೆ ಸಾಸಿ ಎಣ್ಣೆ ಅದ ಅದು.
ಯಾವ್ದು?
ಅದು ನಿಮ್ಮ ಬಾಬಾನ ಖಾಲಿ ತಂದಿದ್ದು.
ಹಾಂ, ನಾ ಯಾವಾಗ ತಂದೀನಿ?
ಹೋಗಿ ತರ್ಸಿದಲ್ಲೋ ಏನು ಬಸಂತ
ಬಾಸನ್ ತರ್ತಿರ್ಬೇಕು.
ಅಲ್ಲಿ ಅಲ್ಲಿ ಅಂತ ಅನ್ನೋದು ಜಲ್ದಿ ತೊಗೊಂಡು ಹಿಡಿತಿದ್ದೆ ಹಿಟ್ಟು ಹಿಡೋ ಜಲ್ಲಡಿ ಹಿಡೋದು.
ಹ್ಞೂ
ಅದು ಮ್ಯಾಲೆ ಮತ್ತೆ ಬರ್ತೀವಿ ಅಗಸಿ ಇದ್ದೀವಿ ಇದ್ದಂಗೆ. ತೆಳಗೆ ಹಿಂಡಿ ಸ್ವಲ್ಪ ಬರ್ತಿತ್ತು, ಜಾರಿ ಜಾರಿ ಅಗಸಿ ಅಗಸಿನೇ ಇರ್ತೀವಿ ಇನ್ನು. ಅದಕ್ಕೀಗ ಈ ಮಿಕ್ಸಿಯಾಗಿ ಎಂಥ ಏನು ಜಾರ ಇರ್ಲಕ್ಕ ಸಣ್ಣ ಮಾಡಿಬಿಟ್ಟಿರ್ಬಿಡ್ತದಲ್ಲ ಅದೇನು ಟಪ್ ಅಂತ.
ಇವು ನೈಸ್ ಅವಲ್ ಮುಟ್ರನು.
ಹ್ಞೂ ಒಳ್ಳ ಹಾಕ್ಲೆ ಸುಯಿನ ಹಿಡಿತಾ ಜಾರೇ ಜಾರ್ತಾ ಪುಟ್ಟೆ ಕೊಡಲ್ಲ. ಅದನ್ನ ಮಣ್ಣು ಹಳೆ ಐತೆ ನೋಡಪ್ಪ, ನಂಗೆ ಕಾಣಿಲ್ಲ ಮಣ್ಣಲ್ಲ.
ತೊಗರಿ ತೊಗರಿ ಬೀಜ ಅದು.
ಹ್ಞೂ ಹ್ಞೂ ತೊಗರಿ ಇದ್ದಾರ.
ಹ್ಞೂ, ಮಿಕ್ಸ್ ಆಗ್ಯದ ಒಂದು ತೊಗರಿ ಬೀಜ.
ಓ ರಾಶಿ ಮಾಡಾಗ ಏನೋ ಕಲಿತಾವ ತೊಗರಿ ಬೀಜ ರಾಶಿ ಮಾಡಾಗ ಅಲ್ಲಿ ಕೊಟ್ಟು ತಂದಿರ್ತಾವಲ್ಲ.
ಏ ಮನ್ಯಾಗ ಮನ್ಯಾಗ ಬೆಳೆದಿವ ನಾವು.
ಏನ ಇಲ್ಲಪ್ಪ ಕಿ ತೊಗರಿ ಹಾಕಿ ಒಂದು ಸೇರಿ ದೀಡ್ ಸೇರ.
ಹಾಂ, ತಂದೆ ಒಂದು ಸೇರಿ ದೇಡ್ ಸೇರ.
ಹ್ಞೂ ಇವು ಒಂದು ಸೇರ ನಮ್ಮ ತೊಗರಿ ದೀಡ್ ಸೇರ.
ಅದೇ ಅದೇ.
ಹ್ಞೂ ಹಂಗೆ ಹಾಕಿ ತಂದೀನಿ. ಒಂದು ಸೇರು ತೊಗೊಳಕ್ಕೆ ಹಂಗೆ ಹಾಕಾಗ ತೊಗರಿ ಕಲ್ತಂಗೆ ಕಾಣ್ತಾವೆ ಸೇರಿನಾಗೇನು.
ಹ್ಞೂ, ದೇಡ್ ಸಾವಿರ ತೊಗರಿ ಒಂದು ಸಾವಿರ.
ಒಂದು ಸೇರು ನಮ್ಮೇ ಹೆಚ್ಚಿಗೆ ತೊಗೋತಾರ ಅಂದು ಎಲ್ಲ ಭೀ ಅವ್ರದ್ದೇನಿಲ್ಲ.
ಹಾಂ, ಬೇರೆ ಆಗ್ತಾವ ಇವನು ರೇಟ್ಗಿನ ಇರ್ತಿರ್ಬೇಕು ಅಗಸಿ.
ದೀಡ್ ಸಾವಿರ ರೂಪಾಯಿ ಕಿಲೋ ಅಂತ ಖಾಲಿ ತಂದು ರೊಕ್ಕ ಕೊಟ್ಟು.
ಅಗಸಿನ ಮತ್ತು ನಮಗೆ ಹೋಗೋದು ಶಂಬರು.
ಹ್ಞೂ ಏಳು ದೀಡ್ ಸಾವಿರ ರೂಪಾಯಿ ಸೇರು ಏಳು ಎಲ್ಲ ಅವ್ರು ಪುಟಾಣಿ ಶೇಂಗಾ ಎಲ್ಲನೇ ನಮಗೆ ಡಬಲೇ ತೊಗೋತಾರ. ನಮಗೆ ತೊಗೋತಾರ ಜಾಸ್ತಿ, ಅವ್ರು ಕೊಡ್ತಾರೆ ಕಡಿಮೆ.
ಹ್ಞೂ.
ಬಸಮ್ಮಿದಾಗೆ ತೊಗೊಂಡೀನಿ ಒಂದಿನ ಕೊಟ್ಟು ಮಮ್ಮಿ ಅಂದ್ರೆ ಕೊಟ್ಲೇ ಇಲ್ಲ. ಶೇಂಗದ ಹಿಂಡಿ ಕೊಟ್ಟು ಅಂದ್ರೆ ಅದಕ್ಕೆ ನಿಮ್ಮ ಬಾಬಾ ನಲ್ವ ಸರಿ ಕೈ ಬಿಟ್ಟು ಒಣ ನಿಮ್ದೇ ನೀವು ಮಾಡ್ದಾರ.
ಇಲ್ಲ ಅಂತ ಯಾರಲ್ಲತ್ತಾರ ಈಗ ಒಟ್ಗಣ.
ನಾನು ಬೇಡ, ನೀವು ಕುಡ್ರಿ ಅಲ್ಲತ್ತಿನ ನಿನಗೆ ಇಲ್ಲಿಂದ ಈ ಕಡೆ.